ಸ್ನೇಹಿತರೆ ಮತ್ತು ಈ ಎಲ್ಲ ಇಲಾಖೆಯ ಎಲ್ಲ ಹಂತದ ಅಧಿಕಾರಿ ಬಂಧುಗಳೇ, ಇವತ್ತು ಏನು ಸರ್ಕಾರ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು, ಎಲ್ಲರೂ ಕೂಡ ಅಧಿಕಾರಿಗಳು ತಾಲೂಕಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಇವತ್ತು ನೀವೆಲ್ಲರೂ ಕೂಡ ಸ್ಪಂದಿಸಬೇಕು ಅಂತಕ್ಕಂಥ ಆದೇಶವನ್ನು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ, ಅದನ್ನು ಇವತ್ತು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಡಿ ಸಿ ಸಾಹೇಬರು ಬರಬೇಕಿತ್ತು, ಅನಿವಾರ್ಯ ಕಾರಣದಿಂದ ಅವರು ಬರಲಿಕ್ಕಾಗಿಲ್ಲ. ಎ ಡಿ ಸಿ ಅವರ ಸಮಕ್ಷಮದಲ್ಲಿ ಇವತ್ತು ನಿಮ್ಮೆಲ್ಲರ ಅಹವಾಲನ್ನು ಕೂಡ ಕೇಳುವಂಥ ಒಂದು ಅವಕಾಶ ಇವತ್ತು ಇಲ್ಲಿ ದೊರಕಿದೆ. ಒಂದು ನಮ್ಮ ತಾಲೂಕಿನ ಮಟ್ಟಿಗೆ ನಾ ಹೇಳಬೇಕು ಅಂದರೆ, ಇವತ್ತು ನಾವಾಗಲೇ ಚಿಕ್ಕನಾಯಕನಹಳ್ಳಿನಲ್ಲಿ ಮೂವತ್ತೆರಡು ವಾರಗಳಿಂದ ಸತತವಾಗಿ ಜನಸ್ಪಂದನ ಕಾರ್ಯಕ್ರಮ ಇಲ್ಲಿ, ಮತ್ತು ಹನ್ನೆರಡು ಹದಿಮೂರನೇ ವಾರದಲ್ಲಿ ಸಿರಾದಲ್ಲಿ ಬುಕ್ಕಾಪಟ್ಟಣ ಊಟಿಗೆ ಸಂಬಂಧಪಟ್ಟಂಗೆ ಹದಿನೈದು ದಿವಸಕ್ಕೊಂದ್ಸಲಿ ಅಲ್ಲಿ ಮಾಡ್ತಾನೆ ಇದ್ದೇವೆ. ಮತ್ತು ನಾವೀಗ ಒಂದು ಕಾರ್ಯಕ್ರಮನ ಕೂಡ ಹಮ್ಮಿಕೋತಾ ಇದ್ದೀವಿ. ಇವತ್ತು ನಮ್ಮ ಶಶಿಭೂಷಣ್ ಅವರು ಹೇಳಿದ ರೀತಿಯಲ್ಲಿ ಪಂಚಾಯತಿ ಮಟ್ಟಕ್ಕೂ ಕೂಡ ಹೋಗಬೇಕು, ಪ್ರತಿಯೊಂದು ಹಳ್ಳಿಗೂ ಎಲ್ಲ ಅಧಿಕಾರಿಗಳು ಕೂಡ ಆ ಒಂದು ವಾರದಲ್ಲಿ ಒಂದು ದಿವಸ ಒಂದು ಪಂಚಾಯತಿಗೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಅವರವ್ರ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಚಾಚು ತಪ್ಪದೆ ಮಾಡುವಂಥದ್ದು ಮಾಡಿದ್ರೆ ಖಂಡಿತ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಭಾವನೆಯಿಂದ ಮುಂದಿನ ದಿನಗಳಲ್ಲಿ ಖಂಡಿತ ಅದನ್ನು ಪ್ರಾರಂಭ ಮಾಡ್ತೇವೆ. ನಿಮ್ಮಲ್ಲೇ ಬಂದು ಅಲ್ಲಿರ್ತಕ್ಕಂಥ ಸಮಸ್ಯೆನ ಅರಿತು ಕೆಲಸ ಮಾಡ್ತಕ್ಕಂಥದ್ದು. ಆವಾಗ ನಿಮ್ಮ ಚರಂಡಿ ವ್ಯವಸ್ಥೆ ಇರ್ಬೋದು, ಲೈಟಿಂದ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಸ್ವಚ್ಛತೆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವು ಅಲ್ಲೇ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋಂಥ ಕೆಲಸ ಆದರೆ ಅರ್ಧ ನಿಮಗೆ ಸಮಸ್ಯೆಗಳನ್ನ ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಾನು ಈಗಾಗಲೇ ಎ ಡಿ ಸಿ ಸಾಹೇಬ್ರ ಹತ್ರ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದೆ, ನಮ್ಮಲ್ಲಿದ್ದು ಒಂದು ಎರಡು ಮೂರು ವರ್ಷ ಅವರು ಹೇಳಿದ್ರು, ನಮ್ಮಲ್ಲಿ ಎರಡು ಮೂರು ವರ್ಷ ತಹಸೀಲ್ದಾರ್ ಇದ್ದರೆ ಖಂಡಿತ ಈ ರೆವಿನ್ಯೂ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಸಾಧ್ಯ. ನಮಗೆ ಜಾಸ್ತಿ ಸುತ್ತಾಟ ಮಾಡ್ತಾ ಇರೋದು ಜನ ರೆವಿನ್ಯೂ ಇಲಾಖೆಯಲ್ಲೇ. ಆದ್ದರಿಂದ ಇವತ್ತು ಪಾವತಿ ಖಾತೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಇದೆಲ್ಲ ಪೋಡಿ ಮುಕ್ತ ಗ್ರಾಮಗಳನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಇದೆಲ್ಲದಕ್ಕೂ ನಾವು ಹೆಚ್ಚಿನ ಒತ್ತನ್ನು ಕೊಡೋಣ. ಮುಂದೆ ಹಿಂದೆ ಒಂದು ಸಲ ನಮ್ಮ ತಹಸೀಲ್ದಾರ್ ಗೀತಾ ಮೇಡಮ್ ಇದ್ದಂಥ ಸಂದರ್ಭದಲ್ಲಿ ನಾವು ಪಾವತಿ ಖಾತೆಗಳನ್ನ ಆಂದೋಲನ ಮಾಡಿ ಸುಮಾರು ಒಂಬೈನೂರ ತೊಂಬತ್ತೆಂಟು ಪಾವತಿ ಖಾತೆಗಳನ್ನ ಅಲ್ಲೇ ಕೂತ್ಕೊಂಡು ಏಕಕಾಲದಲ್ಲಿ ಮಾಡಿದಂಥದ್ದು ಕೂಡ ಇದೆ. ಮತ್ತು ದಲಿತರಿಗೆ ಎಸ್ ಸಿ ಎಸ್ ಟಿಗೆ ಮತ್ತೆ ಸಪ್ರೇಟಾಗಿ ಅವ್ರಿಗೂ ಕೂಡ ನಾನ್ನೂರು ಚಿಲ್ಲರೆ ಜನಕ್ಕೆ ಅವ್ರಿಗೂ ಕೂಡ ಪಾವತಿ ಖಾತೆಗಳನ್ನ ಮಾಡಿಕೊಟ್ಟಂತಿದೆ. ಅದನ್ನು ಇನ್ನೆಷ್ಟು ಬಾಕಿ ಇದೆ ನಮ್ಮ ತಾಲೂಕಿನಲ್ಲಿ ತರಿಸ್ಕೊಂಡು ಎ ಸಿ ಅವರು ಮತ್ತು ನಮ್ಮ ತಹಸೀಲ್ದಾರ್ ನಾವೆಲ್ಲ ಕೂತು ಅದಕ್ಕೊಂದು ನಿಗದಿ ಮಾಡಿ ಅದಕ್ಕೆ ಸರಳವಾದ ಒಂದು ಏನು ಅವ್ರಿಗೆ ಬೇಕಾದಂಥ ಪಾವತಿ ಖಾತೆಗೆ ಏನು ಬೇಕು ಅಂತಂದರೆ ಅವರ ವಂಶವೃಕ್ಷ ಬೇಕು ಮತ್ತು ಅವರ ಡೆತ್ ಸರ್ಟಿಫಿಕೇಟ್ ಇವೆರಡನ್ನೂ ತೊಗೊಂಡು ಮಾಡೋವಂಥ ಕೆಲಸ ಆಗಬೇಕು. ಆಮೇಲೆ ಈ ಮಾತಾಡ್ತಾ ಹೇಳಿದ್ವಿ ಜಾಸ್ತಿ ನಾವೆಲ್ಲ, ಈಗ ಯಾರ್ದೋ ಸಮಸ್ಯೆಗೆ ಯಾರೋ ಅರ್ಜಿ ಹಾಕಿ ತಕರಾರು ಆಗ್ತಕ್ಕಂಥದ್ದಿದೆ, ಅದಕ್ಕೆಲ್ಲ ಮಾನ್ಯತೆ ದಯಮಾಡಿ ಕೊಡಬಾರ್ದು ರೆವಿನ್ಯೂ ಇಲಾಖೆಯಲ್ಲಿ. ಈಗ ವಂಶಕ್ಕೆ ಸಂಬಂಧಪಟ್ಟವ್ರು ಯಾರು ಕೂಡ ತಕರಾರು ಹಾಕಿದ್ರೆ ಅದಕ್ಕೆ ಮಾನ್ಯತೆ ಕೊಟ್ಟರೆ ಖಂಡಿತ ಬೇಗ ಪರಿಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಬಿಟ್ಟು ಮಧ್ಯ ಮೂರನೇವ್ರು ಯಾರು ಸಮ ಕುಟುಂಬಕ್ಕೆ ಸಂಬಂಧ ಇಲ್ಲದಂಥವ್ರು ಮಾನ್ಯ ಯಾರಾದರೂ ಕೂಡ ಅರ್ಜಿ ಹಾಕಿದ್ರೆ ಅದಕ್ಕೆ ದಯಮಾಡಿ ಮಾನ್ಯತೆ ಕೊಡಬೇಡಿ. ಆ ಥರ ಒಂದು ಬೇಗ ಬೇಗ ಇತ್ಯರ್ಥ ಮಾಡುವಂಥದ್ದಾಗಲಿ. ಎ ಸಿ ಎ ಸಿ ಅವರು ಕೂಡ ಇವತ್ತು ಪ್ರತಿ ವಾರ ನಮ್ಮ ತಾಲೂಕಿಗೆ ಬಂದು ಅಲ್ಲೇ ಕೋರ್ಟನ್ನು ನಡೆಸ್ತಕ್ಕಂಥದ್ದು ಕೂಡ ಮಾಡ್ತಾಯಿದ್ರು. ಅಷ್ಟರಲ್ಲಿ ನೀತಿ ಸಮಿತಿ ಬಂದಿದ್ದರಿಂದ ಈಗ ಮತ್ತೆ ಪ್ರಾರಂಭವನ್ನು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಜನಸ್ಪಂದನ ಇದೆ, ದಯಮಾಡಿ ಇದ್ರ ಮುಖಾಂತರ ಇಲ್ಲಿ ಬಂದಂಥ ಅರ್ಜಿಗಳಿಗೆಲ್ಲದಕ್ಕೂ ಕೂಡ ನ್ಯಾಯ ದೊರಕೋ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಇವತ್ತು ನಮ್ಮ ತಾಲೂಕಿನ ಜನಗಳ ಪರವಾಗಿ ಕೆಲಸವನ್ನು ಮಾಡಲಿ. ನಮ್ಮಲ್ಲಿ ಇಲ್ಲಿ ಒಂದು ನಾವು ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಲಂಚದ ಆಮಿಷಗಳಿರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನಸ್ಪಂದನಗಳನ್ನ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವಾರ ಮಾಡೋಂಥ ಸಂದರ್ಭದಲ್ಲಿ ಏನು ಒಂದು ಇವತ್ತು ಯಾರಿಗಾರು ಕೂಡ ವೃದ್ಧಾಪ್ಯ ವೇತನ ಬೇಕು ಅಂದರೆ ಈ ವಾರ ಅರ್ಜಿ ಕೊಟ್ಟರೆ ಮುಂದಿನ ವಾರ ಅಲ್ಲೇ ಆದೇಶ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ದಯಮಾಡಿ ಕೆಳ ಹಂತದ ಅಧಿಕಾರಿಗಳು ನಿಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸ್ಪಂದಿಸಿ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಕೆಲಸವನ್ನು ಮಾಡಿದ್ರೆ ಖಂಡಿತ ನಿಮಗೆ ಕೀರ್ತಿ ತರಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಗೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲದರಲ್ಲೂ ಕೂಡ ನಮ್ಮ ತಾಲೂಕು ಮೊದಲನೇ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು ನಮ್ಗೆ ಹೆಮ್ಮೆ. ಇವತ್ತು ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದ್ರೆ ಮುಂದೆ ಅವ್ರ ಭವಿಷ್ಯನೂ ಕೂಡ ಉಜ್ವಲವಾಗಿರ್ತದೆ. ಇವತ್ತು ಎಸ್ ಎಲ್ ಸಿನಲ್ಲಿ ಜಿಲ್ಲೆಗೆ ಆರು ತಾಲೂಕಿನಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಚಿಕ್ಕನಾಯಕನಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಬಿ ಅವರ ಒಂದು ಆ ಮುಂದಾಳತ್ವದಲ್ಲಿ ಎಲ್ಲ ಶಿಕ್ಷಕರಿಗೂ ಕೂಡ ತಾಲೂಕಿನ ಪರವಾಗಿ ಅಭಿನಂದನೆ ಸಲ್ಲಿಸೋದ್ರ ಜೊತೆಯಲ್ಲಿ ಇವತ್ತು ನಮ್ಮಲ್ಲಿರ್ತಕ್ಕಂಥ ಕೃಷಿಕರಿಗೆ ಬೇಕಾದಂಥ ಸವಲತ್ತುಗಳು ನೀವು ನೋಡಿರ್ಬೋದು. ಹಿಂದೆ ನಮಗೆ ಮುನ್ನೂರು ನಾನ್ನೂರು ಪಂಪ್ ಇದು ಬರ್ತಾ ಇರಲಿಲ್ಲ ಪೈಪ್ಗಳು ಡ್ರಿಪ್ ಡ್ರಿಪ್ಗೋಸ್ಕರ. ಇವತ್ತು ಆರು ಸಾವಿರಕ್ಕಿಂತ ಹೆಚ್ಚು ಜನ ಫಲಾನುಭವಿಗಳಿಗೆ ಇವತ್ತು ಡ್ರಿಪ್ ಇರಿಗೇಷನ್ಗೆ ಪೈಪನ್ನು ಕೊಡ್ತಕ್ಕಂಥ ಕೆಲಸವನ್ನು ಇನ್ನೂ ಕೂಡ ಕೇಳಿದ್ರೆ ಕೊಡೋ ರೀತಿಯಲ್ಲಿ ಸ್ಟಾಕನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ. ರೈತರಿಗೆ ಏನೇನು ಸವಲತ್ತು ಬೇಕು ಅದೆಲ್ಲದನ್ನು ಕೂಡ, ರಾಗಿ ಇರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲದನ್ನು ಕೂಡ ನಿಮಗೆ ಕಾಲಕ್ಕೆ ಸರಿಯಾಗಿ ಕೊಡಲಿಕ್ಕೆ ಇವೆಲ್ಲ ದಾಸ್ತಾನು ಕೂಡ ಕೂಡ ಅವರು ತಯಾರು ಮಾಡಿ ಇಟ್ಕೊಂಡಿದ್ದಾರೆ. ರೈತರು ಇವತ್ತು ನಾವೊಂದು ಚಾಲನೆಯನ್ನು ಕೊಟ್ವಿ ಆಟೋಗೆ, ನಿಮಗೆ ನೀನು ಬೆಳೆ ವಿಮೆಯನ್ನು ಕೂಡ ನೀವು ಪಡ್ಕೊಳ್ಳಿಕ್ಕೆ ನೀವೆಲ್ಲರೂ ಕೂಡ ಅರ್ಜಿಯನ್ನು ಹಾಕಬೇಕಾಗ್ತದೆ. ನಿಮ್ಮ ನಿಮ್ಮ ಅಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿ ಹಾಕಿ ಬೆಳೆ ವಿಮೆಯನ್ನು ಕೂಡ ನೀವು ಪಡ್ಕೊಳ್ಳುವಂಥದ್ದನ್ನ ದಯಮಾಡಿ ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ತಾಲೂಕಿನ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಹಲವಾರು ನಮಗೆ ಇನ್ನೂ ಯೋಜನೆಗಳು ಸಾಕಷ್ಟಿದೆ. ನಮಗೆ ಈ ಸಲ ಏನು ಮೈನಿಂಗು ಕೂಡ ಅಲ್ಲಿ ಅನುದಾನ ಇರೋದ್ರಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಇನ್ನೂ ಹಲವಾರು ಯೋಜನೆಗಳನ್ನ ಏನು ನಮ್ಮಲ್ಲಿ ಇಲ್ಲಿ ಬೆಳ್ಳಾರದ ಹತ್ರ ಇರ್ತಕ್ಕಂಥ ಧರ್ಮವೀರ ಫಾರಮಲ್ಲಿ ನಾವೊಂದು ಕೃಷಿ ಹಬ್ನೇ ಮಾಡಬೇಕು ಅಂತ ಹೇಳ್ಕೊಂಡು ಹಿಂದಿನ ಡಿ ಸಿ ಅವ್ರಿಗೆ ನಾವು ಅರ್ಜಿ ಕೊಟ್ಟಿದ್ವಿ ಸರ್. ಒಂದು ಎಂಟು ಇಲಾಖೆ ಸೇರಿ ಅಲ್ಲಿ ರೈತರು ಏನೇ ಹೋದರೂ ಕೂಡ ಅವ್ರಿಗೆಲ್ಲ ರೀತಿಯ ಸೌಕರ್ಯಗಳು ಸಿಗೋ ರೀತಿಯಲ್ಲಿ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೆ ಇ ಬಿ ಮತ್ತು ಮೀನುಗಾರಿಕೆ, ಅರಣ್ಯ ಮತ್ತು ಎಲ್ಲ ಈ ಥರ ಎಂಟು ಇಲಾಖೆಗಳು ಸೇರಿ ಅಲ್ಲಿ ಬೇ ರೈತರಿಗೆ ಬೇಕು ಸಂಬಂಧಪಟ್ಟಂಥ ಇಲಾಖೆ ಎಲ್ಲರಿಗೂ ಕೂಡ ಅಲ್ಲಿ ಮಾರ್ಗದರ್ಶನ ನೀಡೋದು ಮತ್ತು ಅಲ್ಲಿ ಎಲ್ಲ ಸವಲತ್ತು ಸಿಗ್ತಕ್ಕಂಥ ರೀತಿಯಲ್ಲಿ ಒಂದು ಮೈನಿಂಗಿಂದ ಡಿ ಎಮ್ ಎಫ್ ಟಿ ಫಂಡಿಂದ ಮಾಡಿದ್ರೆ ಖಂಡಿತ ನಮ್ಮ ರೈತರಿಗೆ ಅಲ್ಲೊಂದು ಕೃಷಿ ಒಂದು ಹಬ್ಬೇ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಮಾಡಬೇಕು ಅಂದ್ಕೊಂಡು ಇದ್ದೇವೆ. ಅದೆಲ್ಲದನ್ನು ಕೂಡ ಇವತ್ತು ಮಾಡಿ ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಎಲ್ಲ ಇವ ಮಳೆ ಬ ಬ ಇವತ್ತು ಒಳ್ಳೆಯ ರೀತಿಯಲ್ಲಿ ಆದರೆ ನಮ್ಮ ರೈತರೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಏನು ಜನಸ್ಪಂದನ ಕಾರ್ಯಕ್ರಮವನ್ನು ಎಲ್ಲ ಜಿಲ್ಲಾಡಳಿತ ಬಂದು ಇವತ್ತು ನಮ್ಮಲ್ಲಿ ನೆರವೇರಿಸ್ತದೆ. ಖಂಡಿತ ಇದರ ಸದುಪಯೋಗ ಎಲ್ಲರೂ ಕೂಡ ಪಡ್ಕೊಳ್ಳಿ. ಇದ್ರ ಮುಖಾಂತರ ಎಲ್ಲ ತಮ್ಮ ಸಮಸ್ಯೆಗಳು ಬಗೆಹರಿಕೆಯ ನಿಟ್ಟಿನಲ್ಲಿ ಇಲ್ಲಿ ಆದೇಶಗಳಾಗಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ನನ್ನ ಮಾತನ್ನು ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.